Hi friends, welcome back to our channel. So ಇವತ್ತು ನಾನು ಮಧ್ಯಾಹ್ನದ ಒಂದು ವ್ಲಾಗ್ನ ಶೇರ್ ಮಾಡ್ಕೊತ ಇದ್ದೀನಿ. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೊ ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತೇಳಿ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ರುಬ್ಕೋಬೇಕಲ್ವ, ಅದಕ್ಕೋಸ್ಕರ ಈರುಳ್ಳಿ ಒಂದು ಹೆಚ್ಚಿಟ್ಕೊಂಡಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕಿದ್ದೀನಿ. ಈಗ ಬೆಳ್ಳುಳ್ಳಿನ ಕೂಡ ಹಾಕ್ತಾಯಿದ್ದೀನಿ. ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಚಕ್ಕೆ ಒಂದು ಹಾಕ್ತಾಯಿದ್ದೀನಿ, ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ, ಇನ್ನು ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೀನಿ. ಈಗ ನೋಡ್ತಾ ಇರ್ಬೋದು ನೀವು, ಧನಿಯಾ ಪೌಡರ್ ಮನೇಲೇ ಮಾಡ್ಕೊಂಡಿರೋದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಅಚ್ಚದ ಖಾರದ ಪುಡಿ ಕೂಡ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅರಿಶಿನ ಬಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಟೊಮೊಟೊ ಒಂದನ್ನ ಕಟ್ ಮಾಡಿಕೊಂಡು, ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿಕೊಂಡು ಈಗ ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಮೆತ್ತಗೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಈಗ ಅಡುಗೆ ಮಧ್ಯಾಹ್ನಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿಲ್ವಲ್ಲ, ಸೊ ಇವತ್ತು ಗಡ್ಡೆ ಕೋಸು ಬರುತ್ತಲ್ವ, ಅದನ್ನು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ, ರೈಸ್ ಮಾಡಿ, ಸಾಂಬಾರು ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಗಡ್ಡೆ ಕೋಸು ಒಂದು ತಗೊಂಡು ಈಗ ಮೇಲೆ ಇರುತ್ತಲ್ವ ಗ್ರೀನ್ ಸಿಪ್ಪೆ, ಅದನ್ನು ತೆಗೆದುಬಿಟ್ಟು ಈಗ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕಾಗುತ್ತೆ ನೋಡಿ. ಹಾಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅರ್ಧ ಪೀಸ್ ಮಾತ್ರ ತಗೊಂಡಿದ್ದೀನಿ, ಇನ್ನು ಅರ್ಧ ಪೀಸ್ ಏನಿದೆ ಅದು ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನು ನೆಕ್ಸ್ಟ್ ಯಾವಾಗಾದರೂ ಮಾಡ್ಕೊತೀನಿ. ಇದು ಬಂದು ಗೋಬಿ ಮಾಡೋಣ ಅಂತ ತಂದೆ. ಈಗ ಗೋಬಿ ಮಾಡೋಕ್ಕೆ ಸಾಸೆಲ್ಲ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ. ಇನ್ನೇನು ಅರ್ಧ ಪೀಸ್ ಇದೆ, ಸಾಸೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇನ್ನು ಅದನ್ನು ಕೂಡ ಯಾವಾಗಾದರೂ ತೋರಿಸ್ತೀನಿ ಗೋಬಿ ಮಾಡಿ. ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಬೌಲಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ ನೆನೆಸಿಟ್ಟಿದ್ದೀನಿ. ಅದಾದ ನಂತರ ನೋಡಿ, ಈಗ ಒಂದು ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಎಣ್ಣೆ ಕಾದಾದ ನಂತರ ಸಾಸಿವೆ ಇರುತ್ತಲ್ವ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಜೊತೆಗೆ ಕಟ್ ಮಾಡ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ವುಡನ್ ಸ್ಪೂನಲ್ಲಿ ನಾನು ಈ ರೀತಿ ವುಡನ್ ಸ್ಪೂನಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟೀಲಿಂದಾದರೆ ಗೆರೆಗಳು ಬಿದ್ದುಬಿಡುತ್ತೆ ಅಲ್ವಾ, ನಾನ್ ಸ್ಟಿಕ್ ಆಗಿರೋದ್ರಿಂದ ಅದು ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರ ಈ ರೀತಿ ವುಡನ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ನೀರು ಹಾಕ್ತೇನೆ.
ಸೊ ಇನ್ನು ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊತ ಇದೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇನ್ನು ಸಾಕಾಗಿಲ್ಲ ಅಂದರೆ ಲಾಸ್ಟಲ್ಲಿ ನೋಡಿಕೊಂಡು ಹಾಕ್ಕೋಬೋದು. ಈಗ ಕೋಸನ್ನ ಕಟ್ ಮಾಡ್ಕೊಂಡಿದ್ವಲ್ಲ, ಅದು ಚೆನ್ನಾಗಿ ತೊಳಿಬೇಕು, ಏಕೆಂದರೆ ಅದಕ್ಕೆ ಜಾಸ್ತಿನೇ ಔಷಧಿ ಹೊಡೆದಿರ್ತಾರೆ. ಅದಕ್ಕೋಸ್ಕರ ಬಿಸಿನೀರಲ್ಲಿ ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಸೊ ಈಗ ನೋಡಿ, ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಈಗ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ನೀರು ಹಾಕ್ದಿರಾ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು, ಅಂದರೆ ಮಸಾಲೆಯಲ್ಲಿ ಫ್ರೈ ಮಾಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಕೊಂಡೆ. ಈಗ ನೋಡ್ತಾ ಇರ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ ಹೂಕೋಸು ಕಟ್ ಮಾಡಿರೋದು. ಈಗ ಮಿಕ್ಸಿ ಜಾಲಲ್ಲಿ ಸ್ವಲ್ಪ ಮಸಾಲೆ ಮುಕ್ಕಿತ್ತಲ್ವ, ಅದನ್ನು ಕೂಡ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ತಟ್ಟೆ ಮುಚ್ಚಿಟ್ಟು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕಾಗುತ್ತೆ. ಹೂಕೋಸು ಅಥವಾ ಗಡ್ಡೆ ಕೋಸೆಲ್ಲ ಇರುತ್ತಲ್ವ, ಅದೇ ಅದೇ ಬಿಸಿನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕಾಗುತ್ತೆ. ಏಕೆಂದರೆ ಅದಕ್ಕೆ ಜಾಸ್ತಿನೇ ಔಷಧಿ ಹೊಡೆದಿರ್ತಾರೆ. ನಾನು ನಮ್ಮ ಹಳ್ಳಿಯಲ್ಲಿ ನೋಡಿದ್ದೀನಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈಗ ಬೆಂದಿದೆಯಾ ಇಲ್ವಾ ಅಂತೇಳಿ ನೋಡ್ತಾ ಇದ್ದೀನಿ. ಸ್ವಲ್ಪ ಮಟ್ಟಿಗೆ ಬೆಂದಿದೆ. ಇನ್ನು ಫೈನಲ್ ಆಗಿ ನೋಡಿ, ಒಂದು ಎಂಬತ್ತು ಪರ್ಸೆಂಟಷ್ಟು ಬೆಂದಿದೆ. ಇನ್ನು ಸ್ವಲ್ಪ ಬೇಯಬೇಕು. ಈಗ ಫೈನಲ್ ಆಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಸಿ ಕೊತ್ತಂಬರಿ ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಈಗ ಇನ್ನು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಇದೆಯಲ್ವ, ಅದಕ್ಕೋಸ್ಕರ ಅವಾಗೇನೆ ಹಾಕಿಬಿಟ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ನಂತರ ಚೆನ್ನಾಗಿ ಬೆಂದಾದಮೇಲೆ ಇಳಿಸ್ಬಿಟ್ಟು ಈಗ ಒಂದು ಸ್ಟವ್ ಇದು ನಾನ್ ಸ್ಟಿಕ್ದು ತವಾನ ಇಟ್ಕೊಂಡಿದ್ದೀನಿ, ಏಕೆಂದರೆ ಚಪಾತಿ ಬೇಯಿಸ್ಬೇಕಲ್ವ, ಅದಕ್ಕೋಸ್ಕರ. ಅದು ಬೇಯ್ ಬೇಯಕ್ಕೆ ಸಮಯ ಬೇಕಾಗಿತ್ತು. ಅಷ್ಟರೊಳಗಡೆ ನಾನು ಚಪಾತಿನ ಕೂಡ ಲಟ್ಸ್ಕೊಂಡಿದ್ದೆ, ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೆ. ಸೊ ಈಗ ಅದನ್ನು ಕೂಡ ಸುಡ್ತಾ ಇದ್ದೀನಿ. ಚಪಾತಿ ತುಂಬಾ ಚೆನ್ನಾಗಿರುತ್ತೆ, ಇದಕ್ಕೆ ರೈಸ್ಗೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಇನ್ನು ಚಪಾತಿ ನಾನು ಮಾಡ್ತಾಯಿದ್ದೀನಿ. ಅದಾದ ನಂತರ ಪಕ್ಕದಲ್ಲಿ ರೈಸ್ಗೂ ಕೂಡ ಇಟ್ಟಿದ್ದೆ, ರೈಸು ಕೂಡ ರೆಡಿ ಆಯಿತು. ಇವತ್ತು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ನಾನು ರೈಸ್ಗೆ ಚೆನ್ನಾಗಿರುತ್ತೆ ಈ ಕೋಸಿನ ಪಲ್ಯ ಅಂತೇಳಿ ರೈಸ್ಗೆ ಮತ್ತು ಜೊತೆಗೆ ಚಪಾತಿಗೂ ಚೆನ್ನಾಗಿರುತ್ತೆ ಅಂತೇಳಿ ಅದೇ ಆಯಿತು. ಇನ್ನು ಚಟ್ನಿ ಪುಡಿ ಬೇರೆ ಮಾಡ್ಕೊಂಡಿದ್ನಲ್ವ ಕರಿಬೇವಿಂದು, ಅದು ಕೂಡ ಇದೆ. ಫ್ರೆಂಡ್ಸ್, ಈಗ ಮಧ್ಯಾಹ್ನ ಅಡುಗೆಗೆ ಏನೆಲ್ಲ ಮಾಡಿದ್ದೀನಿ ಅದು ತೋರಿಸ್ತೀನಿ ಬನ್ನಿ. ಫಸ್ಟ್ ಬಂದು ಚಪಾತಿ ನೋಡಿ, ಚಪಾತಿ ಮಾಡಿದ್ದೀನಿ. ಹಾಗೆ ಕ್ಯಾಬೇಜ್ ಪಲ್ಯ, ನಾ ರೈಸ್ ರೈಸ್ ಮಾಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ ಸಲಾಡ್ ಇಷ್ಟು ಮಾಡಿದ್ದೀನಿ.
ಈಗ ನೋಡಿದ್ರಲ್ವ, ಎಲ್ಲ ಬಡಿಸ್ಕೊಂಡಾದ್ಮೇಲೆ ಫೈನಲಾಗಿ ಮೊಸರು ಇಲ್ಲದೆ ಇದ್ದರೆ ಹೇಗೆ, ಮೊಸರು ಕೂಡ ಇಟ್ಕೊಂಡಿದ್ದೀನಿ. ಜೊತೆಗೆ ಸೌತೆಕಾಯಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಚಟ್ನಿ ಪುಡಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ತುಪ್ಪ ಇಲ್ಲದೆ ಇದ್ದರೆ ಹೇಗೆ, ತುಪ್ಪನೂ ಕೂಡ ಹಾಕ್ಕೊತಾ ಇದ್ದೀನಿ ಬಿಸಿ ಮಾಡಿ. ಇದು ನಮ್ಮ ಮಧ್ಯಾಹ್ನದ ಒಂದು ಅಡಿಗೆ. ಸೊ ಈಗ ತಿನ್ಕೊಂಡು ಬರ್ತೀನಿ. ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಈಗ ಫೇಶಿಯಲ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಟ್ಯಾನ್ ಎಲ್ಲ ರಿಮೂವ್ ಮಾಡೋಕ್ಕೆ ಅಂತೇಳಿ ಒಂದು ಫೇಶಿಯಲು. ಫಸ್ಟು ಒನ್ ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್, ಅದಾದ ನಂತರ ಒನ್ ಟೇಬಲ್ ಸ್ಪೂನಷ್ಟು ಹನಿನ ಹಾಕ್ಕೊಂಡು ಜೊತೆಗೆ ಅರಿಶಿನ ಹಾಕ್ಕೊಂಡೆ ಒನ್ ಟೇಬಲ್ ಸ್ಪೂನಷ್ಟು. ಇನ್ನು ಹಾಲು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಆಗುತ್ತೆ. ಈಗ ಫೇಶಿಯಲ್ ಚೆನ್ನಾಗಿ ತೊಳ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಫೇಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಈಗ ಹಚ್ಕೊತಾ ಇದ್ದೀನಿ. ಇದು ಟ್ಯಾನ್ ರಿಮೂವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ವೀಕ್ಲಿ ಟೂ ಡೇಸ್ ಆ ಥರ ನಾವೇನಾದರೂ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವೇನೀಗ ಜೆಲ್ ರೆಡಿ ಮಾಡ್ಕೊಂಡಿದ್ದೀವಿ, ಅದು ನೀಟಾಗಿ ಹಚ್ಕೊಂಡ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಅಂದರೆ ಸ್ವಲ್ಪ ಒಣಗೋವರೆಗೂ ನಾವು ಬಿಡಬೇಕಾಗುತ್ತೆ. ಈಗ ನೋಡ್ಕೊಂಡು ನೋಡ್ತಾ ಇರ್ಬೋದು ನೀವು, ಫಸ್ಟ್ ಎಲ್ಲ ನೀಟಾಗಿ ಹಚ್ಕೊತಾ ಇದ್ದೀನಿ, ಗ್ಯಾಪ್ ಇಲ್ಲದೇ. ಐಬ್ರೋಸ್ ಮಾತ್ರ ಮತ್ತು ಕಣ್ಣು ಹತ್ರ ಸ್ವಲ್ಪ ಹುಷಾರಾಗಿ ಹಚ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈಗ ಒಂದು ಫಿಫ್ಟೀನ್ ಮಿನಿಟ್ಸ್ ಆಯಿತು ಹಚ್ಕೊಂಡು, ಸ್ವಲ್ಪ ಒಣಗೈತಲ್ವ, ಅದಕ್ಕೆ ಈಗ ತೊಳ್ಕೊಂಡು ಬಂದೆ. ಅದಾದ ನಂತರ ನೋಡಿ, ನಾನು ಫ್ಲಿಕ್ಸ್ ಅನ್ನೋ ಒಂದು ಫೇಶಿಯಲ್ನ ಯೂಸ್ ಮಾಡಿಕೊಂಡು ಫೇಶಿಯಲ್ ಮಾಡ್ಕೊಂಡು ಬರ್ತೀನಿ. ಏಕೆಂದರೆ ಮೇಕಪ್ ಮಾಡ್ಕೋಬೇಕಲ್ವ, ಮೇಕಪ್ ಮಾಡೋಕ್ಕೆ ಮುಂಚೆನೇ ಸ್ವಲ್ಪ ಏನಾದರೂ ನಾವು ಈ ರೀತಿ ಟ್ಯಾನ್ ರಿಮೂವ್ ಮಾಡೋಕ್ಕೆ ಫೇಶಿಯಲ್ ಮಾಡಿಕೊಂಡು, ಅಥವಾ ಕಡಲೆ ಹಿಟ್ಟಿರುತ್ತಲ್ವ ಅದು, ಅಥವಾ ಮೈ ಮುಲ್ತಾನಿ ಮಿಟ್ಟಿ ಇರುತ್ತಲ್ವ, ಈ ಒಂದೆಲ್ಲ ಫೇಶಿಯಲ್ ಮಾಡ್ಕೊಂಡ್ಬಿಟ್ಟು ಮತ್ತು ಮೇಕಪ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾನು ಕೂಡ ಅಷ್ಟೇ. ಈಗ
ಫ್ರೆಂಡ್ಸ್, ಈಗ ನಾನು simple makeup ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ಬನ್ನಿ.
ನಾನು ಯಾವ ರೀತಿ ಮೇಕಪ್ ಮಾಡ್ಕೊತೀನಿ ಅದು ಮಾತ್ರ ತೋರಿಸ್ತೀನಿ. ನನಗೆ ಹೇಗೆ ಬರುತ್ತೆ ಹಾಗೆ ಮಾಡ್ಕೊತೀನಿ. ಅಂದರೆ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಿ ಈ ರೀತಿ ರೆಡಿ ಆಗೋದೆಲ್ಲ ಇರಲ್ಲ. ಸೊ ನನ್ನ ಮದುವೆಗೆ ಅಷ್ಟೇ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ರೆಡಿ ಆಗಿದ್ದು. ಈಗ ಎಲ್ಲಾದರೂ ಫಂಕ್ಷನ್ಸ್ಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ನಾನೇ ಮೇಕಪ್ ಮಾಡ್ಕೊತೀನಿ. ಈಗ ನೋಡ್ತಾ ಇರ್ಬೋದು, ಪಾನ್ಸ್ ತಗೊಂಡು ಅದು ನೀಟಾಗಿ ಹಚ್ಕೊಂಡು ಕ್ರೀಮು ಅಪ್ಲೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಸೀರಮ್ ಬರುತ್ತಲ್ಲ ಪ್ರೈಮರು, ಸೊ ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಒಂದೆರಡು ಡ್ರಾಪ್ಸ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟೊಂದೇನು ಬೇಕಾಗಿಲ್ಲ. ಒಂದು ಟೂ ಡ್ರಾಪ್ಸ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಮ್ಮ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಬೋದು. ಇನ್ನು ಪ್ರೈಮರ್ ಜೆಲ್ ಬರುತ್ತಲ್ವ, ಅದನ್ನು ಕೂಡ ಒಂದು ಸ್ವಲ್ಪನೇ ಒಂದು ಸ್ವಲ್ಪ ತಗೊಂಡು ಅದು ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈಗ ಮೊಬೈಲಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಮಿರರ್ ತಗೊಂಡಿದ್ದೀನಿ ಅಷ್ಟೇ. ಇದು ನೋಡ್ತಾ ಇರ್ಬೋದು, ಡಾರ್ಕ್ ಸರ್ಕಲ್ಲು ಅಥವಾ ಕಣ್ಣತ್ರ ಡಾರ್ಕ್ ಆಗಿರುತ್ತಲ್ವ, ನಮಗೆ ಎಲ್ಲೆಲ್ಲಿ ಡಾರ್ಕ್ ಇರುತ್ತೆ ಅಲ್ಲಿ ಮಾತ್ರ ಈ ರೀತಿ ಹಚ್ಕೊಬೋದು. ನನಗೆ ಅಷ್ಟೊಂದು ಡಾರ್ಕ್ ಏನಿಲ್ಲ, ಸುಮ್ಮನೆ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ ನಿಮ್ಗೆ ತೋರ್ಸೋಕ್ಕೆ ಅಂಥೇಳಿ. ಕೆನ್ನೆ ಮೇಲೆ ಮಾತ್ರ ಸ್ವಲ್ಪ ಒಂದು ಬ್ಲ್ಯಾಕ್ ಡಾಟ್ಸ್ ಮಾತ್ರ ಒಂದು ಎರಡು ಮೂರು ಬಂದಿದ್ದಾವೆ, ಅದಕ್ಕೆ ಮಾತ್ರ ಅಪ್ಲೈ ಮಾಡ್ತೀನಿ. ಕಣ್ಣತ್ರ ಎಲ್ಲ ನನಗೆ ಅಷ್ಟೊಂದು ಡಾರ್ಕ್ ಸರ್ಕಲ್ ಏನೂ ಇಲ್ಲ. ಸೊ ಈಗ ಫೌಂಡೇಶನ್ ಲ್ಯಾಕ್ಮಿದು ಅದು ಕೂಡ ಡಾಟ್ ಡಾಟಾಗಿ ಈ ರೀತಿ ಹಚ್ಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊತೀನಿ. ಒಂದು ಬ್ಲೆಂಡರ್ ಇರುತ್ತಲ್ವ, ಅದರಿಂದ ನೀಟಾಗಿ ಬ್ಲೆಂಡ್ ಮಾಡಿಕೊಂಡ್ರೆ ಚೆನ್ನಾಗಿ ಅಪ್ಲೈ ಆಗಿಬಿಡುತ್ತೆ. ಈಗ ನೋಡಿ, ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ ಬ್ಲೆಂಡರಿಂದ. ಬ್ಲೆಂಡರ್ ಇಲ್ಲ ಅಂದರೆ ಕೈಯಲ್ಲಿ ಕೂಡ ನಾವು ಅಪ್ಲೈ ಮಾಡ್ಕೊಬೋದು. ನಾನು ಜಾಸ್ತಿ ಬ್ಲೆಂಡರ್ ಯೂಸ್ ಮಾಡಲ್ಲ, ಬರೀ ಕೈಯಿಂದನೇ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ನನ್ನ ಸ್ಕಿನ್ಗೆ ಅಪ್ಲೈ ಆಗಿದೆ ಅಂಥೇಳಿ. ಈಗ ನೋಡ್ತಾ ಇರ್ಬೋದು, ಕಣ್ಣಿಗೆ ಕಾಜಲ್ ಹಚ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಲ್ಯಾಕ್ಮಿದು, ನಂದು ಬ್ರ್ಯಾಂಡ್ ಎಲ್ಲ ಲ್ಯಾಕ್ಮಿದೇ ನಾನು ಯೂಸ್ ಮಾಡ್ತಾ ಇರ್ತೀನಿ. ಆವಾಗಿಂದ ನಾನು ಲ್ಯಾಕ್ಮಿ ಪ್ರಾಡಕ್ಟ್ನೇ ಯೂಸ್ ಮಾಡ್ತಾ ಇರೋದು. ಈಗ ಸಿಂಪಲಾಗಿ ನಾನು ಕಣ್ಣಿಗೆ ಹಚ್ಕೊಂಡಿದ್ದೀನಿ ಅಷ್ಟೇ, ಚೆನ್ನಾಗಿ ಕಾಣಿಸ್ಲಿ ಅಂತೇಳಿ. ಈಗ ಐಬ್ರೋ ಕೂಡ ಫಿಲ್ ಮಾಡ್ಕೊತಾ ಇದ್ದೀನಿ. ಐಬ್ರೋ ಶೇಡ್ ಬಂದು ನಾನು ಬ್ಲ್ಯಾಕ್, ಬ್ರೌನ್ ಮತ್ತು ಸಿಮೆಂಟ್ ಕಲರ್ ಇರುತ್ತಲ್ವ, ಅದನ್ನು ತಗೊಂಡಿದ್ದೀನಿ. ಇದು ಮೀಶೋಯಿಂದ ನಾನು ತಗೊಂಡಿದ್ದು. ಇದನ್ನು ಹಾಕಿಬಿಟ್ಟು ನೀಟಾಗಿ ಐಬ್ರೋ ಫಿಲ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಜಾಸ್ತಿ ಅಪ್ಲೈ ಮಾಡ್ಕೊಳ್ಳಲ್ಲ, ಬ್ಲ್ಯಾಕ್ ಮಾತ್ರ ಒಂದು ಲೈಟಾಗಿ ಅಪ್ಲೈ ಮಾಡ್ಕೊತೀನಿ ಅಷ್ಟೇ. ನನಗೆ ಅಷ್ಟೊಂದು ಚೆನ್ನಾಗಿರಲ್ಲ, ನನಗೆ ಅಷ್ಟೊಂದು ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಕೆ ಬರಲ್ಲ. ಸೊ ನನಗೆ ಹೇಗೆ ಬರುತ್ತೆ ಹಾಗೆ ನಾನು ಅಪ್ಲೈ ಮಾಡಿಕೊಂಡು ರೆಡಿಯಾಗಿಬಿಡ್ತೀನಿ ಅಷ್ಟೇ. ಬೇರೆಯವ್ರನ್ನೆಲ್ಲ ಕೇಳ್ಕೊಳ್ಳೋದು ಆ ಥರ ಏನಿರಲ್ಲ, ಪಾರ್ಲರ್ಗೆ ಹೋಗೋದು ಆ ಥರ. ಸೊ ಈಗ ನೋಡಿ, ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ, ಐಬ್ರೋಸ್ ಫಿಲ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಒಂದು ಏನಿದೆ ಇಲ್ಲಿ ಎಡ್ಜಸ್, ಅದು ಮಾತ್ರ ಬ್ರೌನ್ ಕಲರಲ್ಲಿ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಅದಾದ ನಂತರ ನೋಡಿ, ಈಗ ಐಲೈನರ್ನ ಹಾಕ್ಕೊತಾ ಇದ್ದೀನಿ. ಪೆನ್ಸಿಲಿಂದ ನಾನು ಐಲೈನರ್ನ ಹಾಕ್ ಅಪ್ಲೈ ಮಾಡ್ಕೊತಾ ಇರೋದು. ಬೇಕಂದರೆ ಐಲೈನರ್ ಬರುತ್ತಲ್ವ ಜೆಲ್ ಟೈಪು, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಹಾಕ್ಕೋಬೋದು. ಇಲ್ಲ ಪೌಡರ್ ಟೈಪು ಬರುತ್ತೆ, ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದರಲ್ಲೂ ಕೂಡ ಮಾಡ್ಕೊಬೋದು. ಈಗ ಸ್ವಲ್ಪ ಡಾರ್ಕಾಗಿ ಕಾಣಿಸ್ಲಿ ಅಂಥೇಳಿ ಐಲೈನರ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡು ಲೈನ್ನ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈಗ ಸ್ವಲ್ಪ ಡಾರ್ಕಾಗಿ ಕಾಣಿಸ್ತಾ ಇದೆ, ನೋಡ್ಬೋದು. ಈಗ ಬ್ರಷಸ್ ಕೂಡ ಇದೆ, ನಾನು ಬ್ರಷ್ ಎಲ್ಲ ಯೂಸ್ ಮಾಡಲ್ಲ ಜಾಸ್ತಿ. ಸೊ ಈಗ ನೋಡ್ತಾ ಇರ್ಬೋದು, ಮಸ್ಕರ ಹಾಕ್ಕೊತಾ ಇದ್ದೀನಿ.
ಮೇಯ್ನ್ ಥಿಂಗ್ ಬಂದು ಕಣ್ಣಿಗೆ ನಾವು ಯಾವ ರೀತಿ ಅಪ್ಲೈ ಮಾಡ್ಕೊತೀವಿ ಅದೇ ಇಂಪಾರ್ಟೆಂಟು. ಕಾಜಲು ಮತ್ತು ಐಲೈನರು, ಮಸ್ಕರ ಇದು ನೀಟಾಗಿ ಕಣ್ಣಿಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ.
ಯಾವುದೇ ಮೇಕಪ್ ಆಗಲಿ ಮೇಯ್ನ್ ಇಂಪಾರ್ಟೆಂಟ್ ಕಣ್ಣು ಅಲ್ವಾ. ಸೊ ಇದಕ್ಕೆ ನೀಟಾಗಿ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದ ನಂತರ ನೋಡ್ತಾ ಇರ್ಬೋದು ಈಗ ಪೌಡರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಇನ್ನು I shadow ಮರ್ತೋಗ್ಬಿಟ್ಟಿದ್ದೆ. I shadow ಬಂದು ನಾನು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ, ಮರ್ತೋಗ್ಬಿಟ್ಟಿದ್ದೆ. ಈಗ I ಶ್ಯಾಡೋನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ಅಪ್ಲೈ ಮಾಡ್ಕೊಂಡ್ರೆ ಅಲ್ವಾ ಚೆನ್ನಾಗಿರೋದು. ನಾನು ಜಾಸ್ತಿ ಯೂಸ್ ಮಾಡಲ್ಲ ಸದ್ಯಕ್ಕೆ, ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಹಾಕ್ಕೊಳ್ಳೋಕ್ಕೆ. ನಾನು ಮೇಕಪ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದಂಗಿಂದ ಇವಾಗೆ ನಾನು ತಗೊಂಡಿರೋದು, ರೀಸೆಂಟಾಗಿ ತಗೊಂಡಿದ್ದೆ ಇದನ್ನು. ಈಗ ಅಪ್ಲೈ ಮಾಡ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ.
ನಾನು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಲ್ಲ, ನನಗೆ ಯಾವ ರೀತಿ ಇಷ್ಟ ಬರುತ್ತೆ ಆ ರೀತಿ, ಅಂದರೆ ನೀಟಾಗಿ ರೆಡಿ ಆಗಿಬಿಡ್ತೀನಿ. ಕಾಜಲ್ ಆದಮೇಲೆ ಐಲೈನರು, ಮಸ್ಕರ, ಈ ರೀತಿ ಐಬ್ರೋ ಫಿಲ್ ಮಾಡ್ಕೋಬೇಕು. ಸ್ಟೆಪ್ ಬೈ ಸ್ಟೆಪ್ ಆ ಥರ ನಾನೇನು ಅಪ್ಲೈ ಮಾಡ್ಕೊಳ್ಳಲ್ಲ, ನನಗೆ ಯಾವ ರೀತಿ ಇಷ್ಟ ಬರುತ್ತೆ ಸೊ ಆ ರೀತಿ ನಾನು ಅಪ್ಲೈ ಮಾಡ್ಕೊಂಡು ಬಿಡ್ತೀನಿ. ಅಂದರೆ ಚೆನ್ನಾಗೇ ರೆಡಿ ಆಗಿಬಿಡ್ತೀನಿ. ಬ್ರೈಡಲ್ ಮೇಕಪ್ ಎಲ್ಲ ನನಗೆ ಬರಲ್ಲ, ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಳೋದು ಅಷ್ಟೇ ನನಗೆ ಬರೋದು. ಇದೇ ಸಾಕು ನನಗೆ, ಅದೇ ಚೆನ್ನಾಗಿ ಕಾಣಿಸುತ್ತೆ. ಅದಾದ ನಂತರ ರೋಸ್ ಕಲರ್ ಇರುತ್ತಲ್ವ, ಅಂದರೆ ಪಿಂಕ್ ಕಲರ್ ಸ್ವಲ್ಪ ಕಣ್ಣು ಕೆಳಗಡೆ ಅಪ್ಲೈ ಮಾಡಿಕೊಂಡೆ. ನಾವು ಫೇಸ್ ಟೈಪ್ ಕಣ್ಣು ಬರುತ್ತಲ್ವ, ಆ ರೀತಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಏನು ಎಡ್ಜಸ್ ಏನಿದೆ ಅದು ಈ ರೀತಿ ಚೂಪಾಗಿ ನಾವು ಡ್ರಾ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಇದು ಮಾಡ್ಕೊತಾ ಇದ್ದೀನಿ. ಸೊ ಈಗ ಅದಾದ ನಂತರ ಹೈಲೈಟರ್, ಫೈನಲಾಗಿ ಹೈಲೈಟರ್ ಏನಿದೆ ಸ್ವಲ್ಪ ನೋಸ್ಗೆ ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ ಈ ರೀತಿ. ಅದಾದ ನಂತರ ಚೀಕ್ಸ್ ಹತ್ರ ಕೂಡ ಅಷ್ಟೇ ಸ್ವಲ್ಪ ನಾವು ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಹೈಲೈಟರ್. ನಮಗೆ ಎಲ್ಲಿ ಹೈಲೈಟಾಗಿ ಕಾಣಿಸ್ಬೇಕು ಅಂದ್ಕೊತೀವೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಸ್ವಲ್ಪ ಡಾರ್ಕ್ ಇರುತ್ತೆ ಅಂತೇಳಿ ಪೌಡ್ರ್ ಸ್ವಲ್ಪ ಹಾಕ್ಕೊತ ಇದ್ದೀನಿ. ನ್ಯಾಚುರಲಾಗಿ ಮೇಕಪ್ ಇರಲಿ ಅಂತೇಳಿ ಆ ರೀತಿ ಮಾಡ್ಕೊತಾ ಇರೋದು ಅಷ್ಟೇ. ನಾ ಇಲ್ಲಿ ಲಿಪ್ ಲೈನರ್ ಹಾಕ್ಕೊತಾ ಇದ್ದೀನಿ. ಮೈನ್ ಥಿಂಗ್ ಲಿಪ್ ಲೈನರ್, ನನಗೆ ಇದಂದರೆ ತುಂಬಾ ಇಷ್ಟ. ಲಿಪ್ಸ್ಟಿಕ್ ಅಂದ್ರೂ ತುಂಬಾ ಇಷ್ಟ. ಜಾಸ್ತಿ ಯೂಸ್ ಮಾಡ್ತಿದ್ದೆ ಲಿಪ್ಸ್ಟಿಕ್ಕು. ಮದುವೆ ಆದಾಗಿಂದ ನಾನು ತುಂಬಾ ಕಡಿಮೆ ಯೂಸ್ ಮಾಡ್ತೀನಿ. ಮದುವೆಗೆ ಮುಂಚೆ ತುಂಬಾ ಯೂಸ್ ಮಾಡ್ಕೊತ ಇದ್ದೆ. ಕಾಲೇಜ್ಗೆಲ್ಲ ಹೋಗಬೇಕಂದ್ರೆ ಲಿಪ್ಸ್ಟಿಕ್ ಇಲ್ಲದೆ ಇದ್ದರೆ ಹೋಗ್ತಾ ಇರಲಿಲ್ಲ. ಸೊ ಈಗ ನಾನು
ಎಲ್ಲಾದರೂ ಹೋದರೆ ಮಾತ್ರ ನಾನು ಲಿಪ್ಸ್ಟಿಕ್ನ ಯೂಸ್ ಮಾಡ್ಕೊತೀನಿ. ಕೆಲವೊಂದು ಸರಿ ನಾನು ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ, ಕೆಲವೊಂದು ಸರಿ ಯೂಸ್ ಮಾಡ್ತೀನಿ ಯಾವಾಗಾದರೂ ಇಷ್ಟ ಆದಾಗ ಮಾತ್ರ. ನಾನು ಒಂದು ಟೂ ಶೇಡನ್ನ ಯೂಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಅಂದರೆ ಎಲ್ಲಾದರೂ ಮದುವೆಗೆ ಏನಾದರೂ ಹೋಗಬೇಕಂದ್ರೆ ಒಂದು ಎರಡು ಮೂರು ಥರ ಲಿಪ್ಸ್ಟಿಕ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಸಿಂಪಲಾಗಿ ಎಲ್ಲಾದರೂ ಹೋಗಬೇಕಂದ್ರೆ ಒಂದು ಲಿಪ್ಸ್ಟಿಕ್ ಮಾತ್ರ ನಾನು ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ಬಿಂದಿ ಇಟ್ಕೋಬೇಕಲ್ವ, ನನಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನು ಇಟ್ಕೊತಾ ಇದ್ದೀನಿ. ಫಸ್ಟು ಒಂದು ಚಿಕ್ಕದಾಗಿರೋ ನಾಮ್ ಇಟ್ಕೊಂಡೆ, ಅದು ಅದೇ ಸ್ವಲ್ಪ ಚೆನ್ನಾಗಿ ಕಾಣಿಸಿದ್ದು. ಅದ ನಂತರ ನೋಡಿ, ಈಗ ಕುಂಕುಮನ ಇಟ್ಕೊತಾ ಇದ್ದೀನಿ. ಮದುವೆ ಆಗಿರೋ ಹುಡುಗಿರಿಗೆ ಕುಂಕುಮನೇ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಕುಂಕುಮ ಇಟ್ಕೊಂಡೆ. ಸೊ ಕೆಲವರು ಮೇಕಪ್ ಮಾಡಿಕೊಂಡ್ರೆ ಕುಂಕುಮ ಇಟ್ಕೊಳ್ಳಲ್ಲ, ನಾನಂತೂ ಮೇಕಪ್ ಮಾಡ್ಕೊಂಡ್ರೆ ಕುಂಕುಮನ ಇಟ್ಕೊಂಡೆ ಇಟ್ಕೊತೀನಿ. ಅದಾದ ನಂತರ ಸೆಟ್ಟಿಂಗ್ ಸ್ಪ್ರೇ, ಮೇಕಪ್ ಸೆಟ್ಟಿಂಗ್ ಸ್ಪ್ರೇನ ಹೊಡ್ಕೊಂಡಿದ್ದೀನಿ. ಇದು ಹಾಕ್ಕೊಂಡ್ರೆ ಮೇಕಪ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಅಂತೇಳಿ ಈ ರೀತಿ ಸ್ಪ್ರೇ ಮಾಡ್ಕೊಳ್ಳೋದು ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.